ನಮ್ಮ ಸಂಘಟನೆ ಇನ್ನೂ ಬೆಳ್ಯಾತೈತಿ, ನಮ್ಮ ರೈತರು ಬೆಳ್ಯಾತಾರ, ನಮ್ಮ ರೈತರು ಜಾಗೃತ ಆಗಿದಾರು. ಇನ್ನು ಮುಂದೆ ನಾವು ಏನೋ ಹೋರಾಟ ಮಾಡಿ ಏನೋ ನಾವು ಒಂದು ಗೆಲ್ಬಹುದು, ನಮ್ಮ ರೈತರಿಗೆ ನ್ಯಾಯ ಸಿಗುವಂಥ ಒಂದು ಏನಾರ ಮಾಡಬಹುದು. ಈಗಾಗಲೇ ನಾವು ತುಂಬ ಹಳ್ಳಿಗಳಲ್ಲಿ ಸಂಘಟನೆಗಳು ಮಾಡಿದೆವು. ನೀವು ಕೂಡ ಎಲ್ಲರೂ ಕೂಡಿ ಸಂಘಟನೆಗಳು ಮಾಡಬೇಕು, ಇದ್ರ ಬಗ್ಗೆ ಚಿಂತನೆ ಮಾಡಬೇಕು. ಇದ್ರೊಳಗೆ ಲಾಭ ಏನೈತಿಪ್ಪ, ಯಾಕೆ ರೈತ ಸಂಘಟನೆ ಮಾಡಬೇಕು? ಯಾಕಂದ್ರ ರೈತ ಈಗ ಹಾಳಾಗಿದ್ದಾನೆ, ರೈತ ಹಾಳಾಗಿದ್ದಾನು, ಮಾಲಕರ ಬೇರೆ ಆಗಿದ್ದಾನೆ. ಅದಕ್ಕಾಗಿ ನಾವು ಆ ಮಾಲಕರನ್ನ ಆಳುಗಳು ಮಾಡ್ಬೇಕಾಗೈತಿ, ರೈತರ ಮಾಲಕರಾಗಬೇಕು. ಈಗ ನೀವು ತಹಸೀಲ್ದಾರ್ ಆಫೀಸ್ಗೆ ಹೋದ್ರೆ ನಿಮ್ಗೆ ತೆಳಗ್ ಕುಂದಿರ್ತಾರ, ವೇಟ್ ಮಾಡಂತಾರ, ಸರ್ವರ್ ಇಲ್ಲ ಅಂತಾರ, ಕೂಪನ್ ಕೊಡಾಕ ಎರಡ್ ಸಾವಿರ ತಗೋತಾರ. ಮತ್ತು ಏನಾದ್ರ ಒಂದು ಇನ್ಕಮ್ ಕಾಸ್ಟ್ ತೆಗ್ಯಾಕ ಹೋದಾಗ ಹೋಗ್ರಿ ದುಡ್ಡು ಕೇಳ್ತಾರ. ಯಾರ ರೈತರಿಗೆ ನಾಲೆಜ್ ಇರೋದಿಲ್ಲ, ಪಾಪ ಹೊಲ್ದಾಗ ದುಡಿಬೇಕ ಮತ್ತೆ ಅಲ್ಲಿ ಹೋಗಿ ನಿಲ್ಬೇಕ, ಸಾಹೇಬ್ರ ಯಾವಾಗ ಕರೀತಾರ. ಅದ ಚಲೋ ಚಲೋ ಡ್ರೆಸ್ ಹಾಕೊಂಡು ಯಾವಾರ ಹೋದಂದ್ರ ಒಳಗ್ ಕರೆದು ಕುಂಡಿಸಿ ಮಾತಾಡ್ತಾರ. ಅದಾಗಬಾರ್ದು. ನಾವು ಅನ್ನ ಕೊಡೋರವ್ರಿಗೆ, ನಾವು ರೈತರು, ನಾವು ಎಲ್ಲರಿಗೂ ಅನ್ನ ಕೊಡ್ತೇವೆ, ನಮಗ್ ಬೆಲೆ ಇರಬೇಕು ಅಂತ. ಯಾಕೆ ಬೆಲೆ ಇಲ್ಲಪ್ಪ ಅಂದ್ರೆ ನಾವು ಜಾಗೃತ ಇಲ್ಲ, ನಮ್ಮಲ್ಲಿ ಜಾಗೃತನ ಇಲ್ಲ. ನಾವು ಏನು ಖಾಲಿ ಪಿಲಿ ಹಂಗ ಸುಮ್ಮನೆ ರೈತರ ಅಂದ್ರೆ ರೈತರಪ್ಪ. ಅದಕ್ಕೆ ಒಂದು ಬೆಲೆ ಸಿಗ್ಬೇಕಂದ್ರ ನಾವು ಪ್ರತಿ ಹಳ್ಳಿಯಲ್ಲಿ ಪ್ರತಿ ಊರಲ್ಲಿ ನಾವು ಸಂಘಟನೆ ಮಾಡಬೇಕು, ಒಕ್ಕಟ್ಟಾಗಬೇಕು. ಒಟ್ ಒಕ್ಕಟ್ಟಾಗಿ ಈ ಆಫೀಸರ್ಗಳನ್ನ, ಈ ರಾಜಕಾರಣಿಗಳನ್ನ ನಾವು ರೈತರು ಏನು ಅನ್ನೋದು ನಾವು ತೋರಿಸ್ಬೇಕು. ಒಂದು ಊರಲ್ಲಿ ಒಂದು ರಾಜ ಇದ್ದ, ಅವನದು ಮುನ್ನೂರು ಜನ ಅವನ ಸೈನ್ಯರು, ಮುನ್ನೂರು ಜನ ಎಲ್ಲಾರು ಸತ್ತು ಹೋದ್ರು. ರಾಜ ಒಬ್ಬ ಉಳ್ದ, ಒಬ್ಬ ಉಳ್ದ ಹೋಗಿ ಹಾವಿನ ಗುತ್ತಿ ಇತ್ತು, ತೆಳಗ್ ಕೂತ ಹೋಗಿ. ಏನ್ ಮಾಡ್ಲಿಪ್ಪ, ಎಲ್ಲ ಸೈನ್ಯ ಸತ್ರಲ್ಲ, ಏನ್ ಮಾಡೋ ಏನ್ ಮಾಡಕ್ ಸಾಧ್ಯ ಇಲ್ಲ, ಸ ತೆಳಗ್ ಕೂತ. ಅವಾಗ ಒಂದಲ್ಲಿ ಒಂದು ಇರುವಿ ಇರ್ತೈತಿ, ಒಂದು ಕಾಳ ತಗೊಂಡ್ ಹೋಗಿ ಮ್ಯಾಲ ಏರ್ತೈತಿ, ಮತ್ತೆ ತೆಳಗ್ ಬೀಳ್ತೈತಿ. ಹಂಗ ಒಂದು ನೂರು ಸಲ ಹೋಗಿ ಒಂದು ನೂರು ಸಲ ತೆಳಗ್ ಬೀಳ್ತೈತಿ. ಒಂದ್ ನೂರ ಇಪ್ಪತ್ತನೇ ಸಲಕ್ಕದ ತನ್ನ ಗುರಿ ಸಾಧಿಸಿ ಬಿಡ್ತೈತಿ. ಹಂಗ ನಾವು ಆ ಸ್ವಲ್ಪ ಜನ ಅದಾವ ಅಂತೇಳಿ ಯಾವ್ದು ಹೆದರಿಕೆ ಮಾಡ್ಕೊಳ್ಳೋದು ಬೇಡ. ನಾವು ಇಷ್ಟ ಜನ ಇದ್ರು ನಮ್ಮ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅಂಜಿಸೋ ತಾಕತ್ ನಮ್ಮಲ್ಲಿ ಎಣ್ಣೆ ಎಲ್ಲಿಮುನ್ನೋಳಿ ಗ್ರಾಮದ ಗ್ರಾಮಸ್ಥರಿಗೆ ಐತೆ ಅಂತೇಳಿ ನಾ ಹೇಳಕ್ ಇಚ್ಛೆ ಪಡ್ತೀನಿ. ಇನ್ನೊಂದು ವಿಷಯ ಏನಪ್ಪಾ ಅಂದ್ರ, ನೀವು ಎಲ್ಲಾರು ಕೂಡಿ ಯಾವುದೋ ಒಂದು ನಾವು ಹೋರಾಟ ಮಾಡ್ತಿರ್ತೇವೆ, ಎಲ್ಲಾರು ಇದ್ರಾಗ ಲಾಭ ಇಲ್ಲಪ್ಪ ಅಂತ ಹೇಳಿ ನೀವು ಹಿಂದೆ ಸರ್ದು ಮನ್ಯಾಗ ಕುಂದ್ಬೇಡ್ರಿ. ಎಲ್ಲಾರು ಕೂಡಿ ನಾವು ಹೋರಾಟ ಮಾಡೋಣ. ರೈತರಿಗೆ ಬೆಳೆದಂತ ಬೆಲೆ ಬೆಳೆಗೆ ಬೆಲೆ ಸಿಗ್ಬೇಕು. ಆ ನಂತರ ನಮ್ಮ ನಮ್ಮ ದುಡ್ಡು ಖರ್ಚು ಆಗಬಾರ್ದು, ಲಂಚಕೋರರಿಗೆ ನಾವು ದುಡ್ಡು ಕೊಡಬಾರ್ದು. ನಮ್ಮ ತಾಕತ್ತು ಏನೈತೆ ಅನ್ನೋದು ನಾವು ರೈತರಿಗೆ ತೋರಿಸ್ಬೇಕು. ಆ ಆ ಥರ ನಾವು ಗಟ್ಟಿಯಾಗಿ ನಿಲ್ಬೇಕು. ಎಲ್ಲಾರು ನಿಲ್ತಾರಲ್ಲ, ಹಾ.
ಅವಶ್ಯವಾಗಿ ಎಲ್ಲರೂ ನಿಲ್ಲಬೇಕು, ಎಲ್ಲರೂ ನಮ್ಮ ಜೊತೆ ಸಾಥ್ ಕೊಡ್ರಿ, ನಾವು ನಿಮ್ಮ ಜೊತೆಗಿದ್ದೆವು. ಆ ದುರ್ಗಾ ಮಾತೆ ನಿಮ್ಗೆ ಏನೋ ಒಂದು ಆಕಿ ದೂಸ ಅದಾವು, ಈಗ ಆ ದೂಸದಾಗ ನಿಮ್ಗೆ ಒಂದು ಶಕ್ತಿ ಕೊಟ್ಟಾಳು. ಆ ದುರ್ಗಾ ಮಾತೆ ನಮಗೆ ಇನ್ನೂ ಎಂಥ ದೊಡ್ಡ ಶಕ್ತಿ ಕೊಡಲಿ, ಇನ್ನೂ ರೈತರನ್ನ ಬೆಳೆಸಲಿ, ಇನ್ನೂ ನಮ್ಮ ಸಂಘಟನೆಗಳು ಬೆಳೆಸಲಿ ಅಂತ ನಾನು ಕೇಳ್ಕೊಂಡು ನಾನು ಎರಡು ಮಾತುಗಳು.
ಒಂದರಿಗೆ ಅಭಿನಂದನೆ ಕೋರುತ್ತಾ ನನ್ನೊಂದು ಎರಡು ಮಾತು ಸ್ಟಾರ್ಟ್ ಮಾಡ್ತೇನೆ. ನಮ್ಮ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಇಬ್ಬರು ಹೇಳಿದಂಗೆ ರೈತರು ಬರೀ ಸಂಘಟನೆ ಮಾಡಿ ಮತ್ತು ಮರನೇ ದಿವಸ ಮತ್ತು ಮನೆಗೆ ಹೋಗಿ ಮತ್ತು ಹಸಿರು ಶಾಲು ಇಟ್ಟು ಮತ್ತು ನಾವು ಹಂಗೆ ಮಾಡಿದ್ರು ಇದು ರೈತ ಸಂಘಟನೆ ಆಗೋದಿಲ್ಲ. ನಾವೆಲ್ಲರೂ ಕೂಡಿ ಪ್ರತಿನಿತ್ಯ ಇದು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕ ಸಂಘ ಮತ್ತು ಬೇರೆ ಸಂಘ ಎಲ್ಲರ ಜೊತೆ ಕೂಡಿ ನಾವು ರೈತರೆಲ್ಲ ಒಂದಾದ್ರನ ಇದಕ್ಕೊಂದು ಬೆಲೆ ಸಿಗ್ತೈತಿ. ಇಲ್ಲಲ್ಲ ಅಂತಂದ್ರೆ ಬರೀ ಯಾರು ಹೋಗೋ ಮುಂದೆ ನಾವು ರೈತರು ಈಗ ಮೊನ್ನೆ ಬೆಳೆ ಹಾನಿ ಆಗೈತಿ, ಬೆಳೆ ಹಾನಿ ಆದಾಗ ಈಗ ಯಾರ ಕಡೆ ನೋಡಿ ದುಡ್ಡಿಲ್ಲ, ಪೊಲೀಸರು ಹಿಡಿತಾರ, ಎರಡು ನೂರು ಐದುನೂರು ಇಲ್ದ ಯಾರು ಬಿಡೋದಿಲ್ಲ. ಅವ್ರಿಗೆ ಹೋಗಿ ಪೊಲೀಸರು ತಾಕೀತ್ ಮಾಡುವಂಥದ್ದು ನಾವು ಕೋಶಿಶ್ ಮಾಡಬೇಕು. ಸೊ ಹೀಗೆಲ್ಲ ಮಾಡ್ಬೇಕಂದ್ರೆ ಒಬ್ರು ಹೋಗಿ ಕೇಳಿದ್ರಂದ್ರೆ ಯಾರು ಹೋಗಪ್ಪ ಐದ್ನೂರು ರೂಪಾಯಿ ಕೊಡ, ಇಲ್ಲ ಕಡೆ ನಡಿ, ಇಲ್ಲ ಗಾಡಿ ಬಿಡೋದಿಲ್ಲ ಅಂತಾರ. ನಾವೆಲ್ಲರೂ ಕೂಡ್ಸಿ ಹೋಗಿ ತಾಕೀತ್ ಮಾಡಿದ್ರ ಎಲ್ಲಾರು ಮಣಿತಾರ. ಪೊಲೀಸ್ ಸ್ಟೇಷನ್ ಆತ, ತಹಸೀಲ್ದಾರ್ ಆಫೀಸ್ ಆತ, ಸಬ್ ರಿಜಿಸ್ಟರ್ ಆಫೀಸ್ ಆತ. ಸಬ್ ರಿಜಿಸ್ಟರ್ ಆಫೀಸ್ದಾಗ ಎಲ್ಲಾನು ವಂಚನೆ ನಡ್ದೈತಿ. ಜಾಗ ತಗೋಬೇಕ ಒಂದ್ ಲಕ್ಷ ರೂಪಾಯಿ ಕೊಡ್ಬೇಕ, ಹೊಲ ತಗೋಬೇಕ ನೊಂದು ಮಾಡಕ್ ಎಷ್ಟು ತಗೋತಾರ, ಭಾಳ ತಗೊಳತಾರ. ಅದ್ರೊಳಗ ಅವ್ನು ತಗೊಳೋದಲ್ದ ಮತ್ತ್ ಹೊರಗಿನವರು ತಗೋತಾರ. ಇದೆಲ್ಲಾರು ನಾವು ಹೋಗಿ ಭೇಟಿ ಆದ್ರನ ಇದಾಗೋದು. ಮತ್ತೆ ಇಲ್ಲಿ ಬರೋ ಮುಂದೆ ನೋಡೀನ್ರಿ ನಾನು, ರೋಡ್ ಇಲ್ಲ ನಿಮ್ಮ ಊರಾಗ, ಇಲ್ಲೆಲ್ಲ ರೋಡ್ ಇಲ್ಲ, ರೋಡ್ ಯಾಕಾಗಿಲ್ಲ, ಮ್ಯಾಲಿಂದ ಸಂಕ್ಷನ್ ಆಗಿರ್ತೈತಿ, ನಡ್ಬಾಕಿನ ರೊಕ್ಕ ಹೊಡೆದಿರ್ತಾರ. ಅದನ್ನೆಲ್ಲ ನೀವು ಕೇಳುವಂತ ಪ್ರಯತ್ನ ನಾವು ಮಾಡ್ಬೇಕು. ನೀವು ಒಬ್ರ ಕೇಳ್ರೆ ಆಗೋದಿಲ್ಲ, ನಾವೆಲ್ಲಾ ರೈತ ಸಂಘಟನೆಗಳು ಕೂಡಿ ಕೇಳಿದ್ರೆ ನೀವು ಮುಂದಿಂದ ಆಗೋದು ಇಂತ ನಂದು ವಿಚಾರ. ಇಷ್ಟು ಹೇಳಿ ನನ್ನೊಂದು ಎರಡು ಮಾತು.